ಮಲ್ಲಿನಾಥ್ ಪಾಟೀಲ್ ಕಾಳಗಿ ಪ್ರಥಮ ದರ್ಜೆ ಗುತ್ತೇದಾರರು ಹಾಗೂ ಜಿಲ್ಲಾ ರೈತ ಮೋರ್ಚಾ ಕಾರ್ಯದರ್ಶಿ ಕಲಬುರ್ಗಿ ಅವರ ಹುಟ್ಟುಹಬ್ಬ ಅಂಗವಾಗಿ ಚಿಂಚೋಳಿ ಎಚ್ ಅಭಿಮಾನಿ ಬಳಗದ ವತಿಯಿಂದ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳಾದ ನೋಟ್ಬುಕ್, ಪೆನ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರಾದ ರಮೇಶ್ ಸಿದ್ದಾರೂಢ್, ಯುವ ಕೋಲಿ ಸಮಾಜದ ತಾಲೂಕು ಕಾರ್ಯಾಧ್ಯಕ್ಷರಾದ ರಮೇಶ್ ತೇಲಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಬಸವರಾಜ್ ಹಡಪದ್, ಕಾದ ಅಧ್ಯಕ್ಷರಾದ ಅಣ್ಣಾರಾವ್ ಸಲ್ಗಾರ್, ಚಂದ್ರಶಾ ಸಿದ್ದನಕ್, ರೇವಣಸಿದ್ ಮದನ್ಕರ್, ಬಾಬು ಮುಸ್ಲಿಂ, ಮಂಜುನಾಥ್ ಪೂಜಾರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಜಿಲ್ಲಾ ರೈತ ಮೋರ್ಚಾ ಕಾರ್ಯದರ್ಶಿಯವರಾದ ಮಲ್ಲಿನಾಥ್ ಪಾಟೀಲ್ ಕಾಳಗಿ ಅವರ ಜನ್ಮದಿನದ ಅಂಗವಾಗಿ ಚಿಂಚೋಳಿ ಎಚ್ ಮಲ್ಲಿನಾಥ್ ಪಾಟೀಲ್ ಕಾಳಗಿ ಅವರ ಅಭಿಮಾನಿ ಬಳಗದ ವತಿಯಿಂದ ಶಾಲಾ ಮಕ್ಕಳಿಗೆ ಇವತ್ತು ಪುಸ್ತಕ ಮತ್ತು ಪೆನ್ ವಿತರಣೆ ಮಾಡ್ತಾ ಇದ್ದೇವೆ. ಅದರ ಸಲುವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ವಹಿಸಿದ ಸಹ ಶಿಕ್ಷಕರಾದ ರಮೇಶ್ ಸರ್ ಅವರಿಗೆ ಉಪಾಧ್ಯಕ್ಷರಾದ ಅವರ ಪರವಾಗಿ ಅವರ ಬಾಬು ಮುಸ್ರಿ ಅವರು ಈ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಶಾಲಾ ಅಧ್ಯಕ್ಷರಾದ ಅಣ್ಣಾರಾವ್ ಸಂಗರ್ ಅವರಿಗೂ ಕೂಡ, ಅದೇ ರೀತಿಯಾಗಿ SDMC ಸದಸ್ಯರಾದ ಚಂದ್ರಶೇಖರ್ ಸಿದ್ನಾಕ್ ಅವರಿಗೂ ಕೂಡ, ಅದೇ ರೀತಿ ಇನ್ನೋರ್ವ ಸಹ ಶಿಕ್ಷಕರಾದ ಸಿದ್ದಾರಾಮ್ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಎಲ್ಲ ತರಗತಿಯ ಶಾಲಾ ವಿದ್ಯಾರ್ಥಿನಿಯರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇವತ್ತು ಮಲ್ಲಿನಾಥ್ ಪಾಟೀಲ್ ಕಾಳಗಿ ಅವರ ಹುಟ್ಟುಹಬ್ಬದ ಅಂಗವಾಗಿ ನಾವು ಚಿಂಚೋಳಿ ಅಭಿಮಾನಿ ಬಳಗದಿಂದ ನೋಟ್ ಪುಸ್ತಕವನ್ನು ವಿತರಣೆ ಮಾಡ್ತಾ ಇದ್ದೇವೆ.
ದಿವಸ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾದ್ರೆ ಒಂದು ಸ್ಕೂಲ್ನಲ್ಲಿ ಬೇರೆ ಬೇರೆ ಕಡೆ ಏನೇ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾದ್ರೆ ಒಂದು ತನ್ನದೇ ಆದಂತ ಒಂದು ಗುರಿಗಳಿರ್ತವೆ. ಅದರಲ್ಲಿ ನಮ್ಮ ಕಾಳಗಿಯ ತಾಲೂಕದ ಪ್ರಥಮ ದರ್ಜೆ ಗುತ್ತಿಗೆದಾರರು ಹಾಗೂ ಜಿಲ್ಲಾ ರೈತ ಮೋರ್ಚಾ ಕಾರ್ಯದರ್ಶಿಗಳು ಕಾಳಗಿಯವರ ವತಿಯಿಂದ ಅವರು ಇವತ್ತಿನ ದಿವಸ ಜನ್ಮದಿನ ಇತ್ತು. ಕೆಲವೊಬ್ಬರು ಏನ್ ಮಾಡ್ತಾರ, ದೊಡ್ಡ ದೊಡ್ಡ ಶಹರಿನಾಗ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಹಾಸ್ಪಿಟಲ್ ಹೋಗಿ ರೋಗಿಗಳಿಗೆ ಹಣ್ಣು ಹಾಲು ಅವೆಲ್ಲ ವಿತರಣೆ ಮಾಡ್ತಾರೆ. ಮತ್ತ ಕೆಲವರು ಏನ್ ಮಾಡ್ತಾರ, ಈಗ ಏನಪ್ಪಾ ಅಂದ್ರ ಮಕ್ಕಳಿಗೆ ನೋಟ್ಬುಕ್ ಪೆನ್ನು ಅದು ವಿತರಣೆ ಮಾಡ್ತಾರೆ. ಹಾಗೆ ಇವತ್ತು ನಾವೇನಪ್ಪಾ ಅಂದ್ರೆ ನಮ್ಮ 8ನೇ ಸಾಲಿನಿಂದ ಓದ್ತಾ ಇದ್ದಂತ ಎಲ್ಲ ಇಡೀ ಎಷ್ಟು ಸ್ಟಾಪ್ ಅದ ಅಷ್ಟು ಮಂದಿ ಹುಡುಗರು ಕಲ್ತದ ಅಷ್ಟು ಮಂದಿ ಕೊಡ್ಬೇಕಂತ ಹೇಳಿ ನಾವು ನಿರ್ಧಾರ ಮಾಡ್ಕೊಂಡು ಇವತ್ತಿನ ದಿವಸ ಗಾಯಗಾಯದಾಗ ಬಂದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆದ ಕಾರಣ ತಾವುಗಳೆಲ್ಲರೂ ಯಾರು ಕೊಡೋದು ತೊಗೊಳೋದು ಬಹಳ ಮುಖ್ಯ ಇಲ್ಲ. ಗ್ರಾಮೀಣ ಪ್ರದೇಶದಾಗ ಸರಿಯಾಗಿ ಓದಿ ನಮ್ಮ ಶಾಲೆಯದ ಏನಪ್ಪಾ ಅಂದ್ರೆ ಕೀರ್ತಿ ತರಬೇಕು. ಇವತ್ತು ಮಲ್ಲಿನಾಥ್ ಪಾಟೀಲ್ ಆದ್ರೂ ಬೇರೆ ಬೇರೆ ಕಡೆಯೂ ಕೊಟ್ಟಾರ. ಅದೇ ರೀತಿ ನಮಗೂ ಏನಪ್ಪಾ ಅಂದ್ರೆ ಇಲ್ಲಿ ಕೊಡ್ರಿ ಅಂತಂದ್ರೆ ನಾವು ರಮೇಶ ಇಲ್ಲಿ SDMC ಅಧ್ಯಕ್ಷರು ಬಳಗದ ಅವರು ಒಂದು ಬಳಗದ ವತಿಯಿಂದ ಇವತ್ತಿನ ದಿವಸ ಏನಪ್ಪ ಕಾಪಿ ಮತ್ತು ಪೆನ್ ವಿತರಣೆ ಮಾಡ್ತಾ ಇದ್ದೀವಿ. ತಗೊಂಡು ತಾವುಗಳೆಲ್ಲರೂ ಹೆಚ್ಚಿನ ಶೈಕ್ಷಣಿಕ ವರ್ಷದ ಏನಪ್ಪ ಅಂದ್ರೆ ಮುಂದೆ ಬರ್ತಕ್ಕಂತ ಈಗ 6 ಮಂತ್ ಎಕ್ಸಾಮ್ ಇವೆ ಇವತ್ತ, ಅದನ್ನು ಅದರ ಸಮಯ ಕೊಟ್ಟು ನಮ್ಗೆ ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂತ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳಿಗೆ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರ ಅವರಿಗೆ ಹಾಗೂ ನಮ್ಮ ಶಾಲಾ ಸುಧಾರಣಾ ಸಮಿತಿ ಅಧ್ಯಕ್ಷರಾದ ಬಸು ಅವರಿಗೆ ಹಾಗೂ ಎಲ್ಲ ಶಾಲಾ ಸುಧಾರಣಾ ಸಮಿತಿ ಸದಸ್ಯರುಗಳಿಗೆ, ಶಿಕ್ಷಕ ವೃಂದದವರಿಗೆ ಹಾಗೂ ಮಕ್ಕಳಿಗೆ ಒಂದು ಈ ಕಾರ್ಯಕ್ರಮವನ್ನು ಮಾಡುವಂತ ಭಾಗ್ಯ ಸಿಕ್ಕದ. ನಾವು ನೀವೆಲ್ಲರೂ ಕರೆದು ಈ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.